Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ಹೇಗಿದ್ದೀರಾ?
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿದೆ, ಹಂಗಾಗಿ ಸ್ವಲ್ಪ ವಾಯ್ಸ್ ಡಲ್ ಆಗೈತಿ. ಶೀತ, ಕೆಮ್ಮು, ಜ್ವರ. ಇವಾಗಂತೂ ವಾತಾವರಣ ಹೇಳೋಂಗೆ ಇಲ್ಲ, ಯಾವಾಗ ನೋಡಿದ್ರು.
ಕೃಷ್ಣನ್ ತರ ಬರೋದು.
ಒಂದ್ ನಿಮಿಷ ಸುಮ್ಮನೆ ಇರ್ಬೇಕು.
ಅಲ್ಲ, ಅಕ್ಕನ ತರ ಈ ತರ ಇಟ್ಕೊಂಡ ತರ ಅದೇ.
ಹಾ ಸರಿ ಆಯ್ತು. ತುಂಬಾನೇ ಚಳಿ ಇರೋದ್ರಿಂದ ಎಲ್ರಿಗೂ ಕೂಡ ಶೀತ, ಕೆಮ್ಮು, ಜ್ವರ ಇವಾಗಂತೂ ಎಲ್ಲಾ ಕಾಮನ್, ಎಲ್ಲಿ ನೋಡಿದ್ರು ಅದೇ ಅಂತ ಅನ್ಸ್ಬಿಟ್ಟಿದೆ. ಹಂಗಾಗಿ ಇವಾಗ ನಾನು ಇಷ್ಟೊಂದು ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು ನನ್ನ ತಮ್ನೇಲಲ್ಲಿ ಏನ್ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಕೆಲವೊಂದಷ್ಟು ಪ್ರಾಡಕ್ಟ್ಸ್ನ ನಾನು ಮೀಶೋದಲ್ಲಿ ತರಿಸಿದ್ದೀನಿ. ಪ್ರತಿಯೊಂದು ನಾನು ಇವಾಗ ತರಿಸಿರೋಂಥ ಪ್ರಾಡಕ್ಟ್ಸ್ ಅಷ್ಟು ಮೀಶೋದು. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ವಿಡಿಯೋ ಅಲ್ಲ, ಇದು ನನ್ನ ಪರ್ಸನಲ್ ವಿಡಿಯೋ. ಇದು ಇಷ್ಟು ದಿನ ಆದ್ಮೇಲೆ ನಾನು ಇಷ್ಟೊಂದು ಒಂದ್ಸಲ ನಾನು ತರಿಸಿರೋದು ಒಂದೇ ಸಲ. ಅಂದ್ರೆ ಒಂದು ಸಡನ್ ಆಗಿ ಅಷ್ಟು ಬರ್ಲಿಲ್ಲ, ಒಂದೇ ಸಲ ಆರ್ಡರ್ ಮಾಡಿದ್ರು ಒಂದೇ ಸಲ ಬರ್ಲಿಲ್ಲ. ಅದು ಒಂದಿನ ಎರಡು, ಒಂದಿನ ಮೂರು ಈ ರೀತಿ ಬಂತು. ಫಸ್ಟ್ ಟೈಮ್ ಇಷ್ಟೊಂದು ನಾನು ಅಟ್ ಎ ಟೈಮ್ ನಾನು ಬುಕ್ ಮಾಡಿ ತರಿಸಿರುವಂಥದ್ದು. ಇಷ್ಟು ರಿಸ್ಕ್ ತಗೋತಾನೂ ಇರ್ಲಿಲ್ಲ, ಯಾಕಂದ್ರೆ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಡುಗೆ ರೂಮ್ನ, ಮತ್ತೆ ಸ್ವಲ್ಪ ಹಾಲ್ನು ಕೂಡ ಸ್ವಲ್ಪ ಹಂಗೆ ರೆಡಿ ಮಾಡೋಣ ಅಂತ ಅನ್ಕೊಂಡು ನಾನು ತರಿಸಿದ್ದೀನಿ. ಏನೇನ್ ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ. ಅಕಸ್ಮಾತ್ ನಿಮ್ಗೆ ಈ ಪ್ರಾಡಕ್ಟ್ ಸುಮ್ಮನಿರ್ಬೇಕಮ್ಮ. ಅಕಸ್ಮಾತ್ ನಿಮ್ಗೆ ಈ ಪ್ರಾಡಕ್ಟ್ ಲಿಂಕ್ ಬೇಕಂದ್ರೆ ನನಗೆ ಕಾಮೆಂಟ್ ಅಲ್ಲಿ ತಿಳಿಸಿದ್ರೆ ನಾನು ಈ ಪ್ರಾಡಕ್ಟ್ಸ್ ಲಿಂಕ್ಸ್ ಕೂಡ ನಾನು ಹಾಕ್ತೀನಿ. ಇದು ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ನಿಮ್ಗೆ ಮೀಶೋದಲ್ಲಿ. ಬರೇ ನೀವು ಡೆಕೋರೇಟಿವ್ ಐಟಮ್ ಅಂತ ಸರ್ಚ್ ಮಾಡಿದ್ರೆ ಸಾಕು, ಎಲ್ಲಾ ತರದ ಐಟಮ್ ಸಿಗುತ್ತೆ. ಅದ್ರಲ್ಲೂ ಚೀಪ್ ಅಂಡ್ ಬೆಸ್ಟ್ ಅಂತ ಹೇಳ್ಬೋದು. ನಾನು ಫ್ಲಿಪ್ಕಾರ್ಟ್ ಅಲ್ಲಿ, ಅಮೆಝಾನ್ ಅಲ್ಲಿ ಎಲ್ಲ ನೋಡಿದೆ, ಆದ್ರೆ ಮೀಶೋಗಿಂತ ಫ್ಲಿಪ್ಕಾರ್ಟ್, ಅಮೆಝಾನ್ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿನೇ ಇದೆ. ಹಂಗಾಗಿ ನಂಗೆ ಬೇಡ ಅಂತ ಹೇಳಿ ನಾನು ಮೀಶೋದಲ್ಲೇನೆ ಆರ್ಡರ್ ಮಾಡಿದ್ದೀನಿ. ಇವಾಗ ಏನೇನು ಆರ್ಡರ್ ಮಾಡಿದ್ದೀನಿ ಮತ್ತೆ ಅದರ ರೇಟ್ ಎಷ್ಟು ಅಂತ ನಾನು ಹೇಳ್ತಾ ಹೋಗ್ತೀನಿ. ಬನ್ನಿ ಫಸ್ಟು ತೋರಿಸ್ತೀನಿ. ಫಸ್ಟು ನಾನು ಇದು ತುಂಬಾ ಇಷ್ಟಪಟ್ಟು ತರಿಸಿದ್ದು. ಹಿಂಗಿದೆ ನೋಡಿ, ನವಿಲ್ಗೆ ಹಂಗ್ ಮಾಡ್ಬಾರ್ದಮ್ಮ. ಇದು ಒಂದು ತರಿಸಿದೀನಿ ನೋಡಿ, ಚೆನ್ನಾಗಿದೆ. ಯಾವುದೇ ರೀತಿ ಡ್ಯಾಮೇಜಸ್ ಆಗ್ಲಿ ಏನೂ ಇಲ್ಲ.
ಆಮೇಲೆ ನನಗೂ ತೋರ್ಸಮ್ಮ.
ಎಲ್ಲಿ ಅಕಸ್ಮಾತ್ ದೇವ್ರ ಕೋಣೆಯಲ್ಲಿ ಇಟ್ಕೋಬೇಕಂದ್ರೂ ಇಟ್ಕೋಬಹುದು, ಇಲ್ಲಾಂದ್ರೆ ಏನಾದ್ರು ಡೆಕೋರೇಟಿವ್ ಆಗಿ ಕೂಡ ಮಾಡ್ಕೋಬಹುದು. ಅದಕ್ಕೋಸ್ಕರ ಇದೊಂದು ತರಿಸಿದ್ದೀನಿ. ಇದು ಎಷ್ಟು ಪೀಸ್ ಇದೆ ಅಂದ್ರೆ 4, 6, 8, 10, 11, 11 ನವಿಲ್ಗರಿ ಇದಾವು. ಇದನ್ನ ತರಿಸಿದ್ದೀನಿ. ಇದ್ರ ರೇಟು ನಿಮಿಷ ಅದು ಭ್ರಮರ ಈ ಕಡೆ ಬಮ್ಮ, ನಾನು ಆಮೇಲೆ ನಿಮಗೆ ಡಿಸ್ಪ್ಲೇಯಲ್ಲಿ ಹಾಕ್ತೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇಲ್ಲ ಅಂತ ಹೇಳಿದ್ರೆ ನಾನು ನಾಳೆ ನಿಮಗೆ ಅಕಸ್ಮಾತ್ ಬೇಕು ಇದ್ರ ಲಿಂಕ್ ಅಂದರೆ ಇದ್ರ ಲಿಂಕು ಮತ್ತು ಇದು ಎಷ್ಟು ಅಮೌಂಟ್ ಆಗಿದೆ ಅಂತಲೂ ಕೂಡ ನಾನು ಹೇಳ್ತೀನಿ. ಇದು ಒಂದು. ಅದಾದಮೇಲೆ ಆಲ್ರೆಡಿ ಓಪನ್ ಮಾಡಿದ್ದೀನಿ, ಇವತ್ತು ಒಂದು ಬಂತು, ಅದನ್ನು ಇನ್ನೂ ಓಪನ್ ಮಾಡಿಲ್ಲ, ಅದನ್ನು ನಿಮ್ಮ ಮುಂದೆ ಓಪನ್ ಮಾಡ್ತೀನಿ. ಈ ಥರ ಏನಂತಾರೆ ಎಲೆಗಳ್ದು ಚೆನ್ನಾಗ ಬಿಡಮ್ಮ, ಒಂದು ಕಟ್ಟಾಗಿದೆ.
ಕಿತ್ತೋಯ್ತು.
ಸೊ ಈ ಥರ ಇದೆ, ಇದು 3 ಬಂದಿದೆ. ಇದನ್ನ ದೇವ್ರ ಕೋಣೆಯಲ್ಲಾದರೂ ಇಲ್ಲಾಂದರೆ ಹಾಲಲ್ಲಾದರೂ ಡೆಕೋರೇಟಿವ್ ಆಗಿ ಮಾಡ್ಕೋಬೋದು, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದನ್ನು ತರಿಸಿದ್ದೀನಿ. ಇದು ಕ್ಲಾತು, ಇದು ನಾನು ಕ್ಲಾತ್ ಅಲ್ಲ ಅಂತ ಅನ್ಕೊಂಡೆ, ಬಟ್ ಇದು ಕ್ಲಾತು. ಇದನ್ನು ನಾವು ವಾಶ್ ಕೂಡ ಮಾಡ್ಕೋಬೋದು. ಸೋಪಿನ ಪೌಡರಲ್ಲಿ ಏನಾದರೂ ಸ್ವಲ್ಪ ಧೂಳಾಗಿದ್ರೆ ವಾಶ್ ಮಾಡ್ಕೋಬೋದು. ಅಂದರೆ ಸೋಪಿನ ಪೌಡರಲ್ಲಿ ಸ್ವಲ್ಪ ಹಿಂಗೆ ಎದ್ದಿ ಹಾಕಿ ಇದನ್ನ ಕ್ಲೀನ್ ಮಾಡ್ಕೋಬೋದು. ಈ ಥರ ಇದೆ. ಮತ್ತು ಇನ್ನೊಂದು ಬೇರೆ ಥರ ಇತ್ತು ಎಲೆ, ಆರೆಂಜ್ ಕಲರಿಂದು. ನನಗೆ ಇದು ಗ್ರೀನ್ ಕಲರ್ ಇದೆ, ಇರಲಿ ಮನಿ ಪ್ಲಾಂಟ್ ಥರ ಕಾಣುತ್ತೆ ಅಂತ ಹೇಳಿ ಇದು ಒಂದು ಆರ್ಡರ್ ಮಾಡಿದ್ದು. ಸೊ ಒಂದು ಕಟ್ಟಾಗಿದೆ, ನಾನು ಅದನ್ನು ಪೂರ್ತಿ ಓಪನ್ ಮಾಡಿರಲಿಲ್ಲ, ನಾನು ಹಾಗೆ ಕವರ್ ಅಷ್ಟೇ ಓಪನ್ ಮಾಡಿ ನೋಡಿದೆ, ಬಟ್ ಇದು ಓಪನ್ ಆಗಿದೆ. ಸೊ ಇದ್ರ ರೇಟು ಎಲ್ಲದೂ ಇದರಲ್ಲಿ ಇಲ್ಲ ಅನಿಸುತ್ತೆ ರೇಟು. ಸೊ ನಾನು ಡಿಸ್ಪ್ಲೇ ಮಾಡ್ತೀನಿ ಆಮೇಲೆ. ಇದು ಒಂದು ತರಿಸಿದ್ದೀನಿ. ಅದಾದಮೇಲೆ ಸ್ಟಿಕ್ಕರ್ ತರಿಸಿದೆ ನಾನು, ವಾಲ್ ಸ್ಟಿಕ್ಕರ್. ಯಾಕಂದರೆ ಏನಾದರೂ ಎಲ್ಲರೂ ಒಂದು ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಮಾಡೋಣ. ಫಸ್ಟಿಗೆ ಒಂದು ಹಚ್ಚಿದೆ, ಎಲ್ಲರೂ ಕೇಳೋರು ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತ ಹೇಳಿ, ಎಲ್ಲ ನಮ್ಮ ಮೀಶೋದಲ್ಲೇ ತೊಗೊಂಡಿದ್ದು. ಇದು ನೋಡಿ, ಈ ಥರ ವಾಲ್ ಸ್ಟಿಕ್ಕರ್ ತಂದಿದ್ದೀನಿ. ಇದು ನೋಡಿ ಈ ಥರ ಬ್ಲ್ಯಾಕ್ ಕಲರ್ ಇರೋದು. ನೋಡಬೇಕು ಇದು ಎಲ್ಲಿ ಹಚ್ತೀನೋ ಗೊತ್ತಿಲ್ಲ, ನೋಡಬೇಕು. ಇದು ಒಂದು ತರಿಸಿದ್ದೀನಿ. ಅದಾದಮೇಲೆ ಇನ್ನೂ ಇದೆ, ಇನ್ನೂ 2 ವಾಲ್ ಸ್ಟಿಕ್ಕರ್, ಇನ್ನೂ ಇದು ಒಂದು 2 ತರಿಸಿದ್ದೀನಿ ನಾನು. ನೋಡೋಣ ಇದು ಎಲ್ಲಾಗುತ್ತೆ ಅಂತ ಹೇಳಿ 2 ತರಿಸಿದ್ದೀನಿ. ಇದು ನಿಮಗೆ ಹಚ್ಚಾದ್ಮೇಲೆ ತೋರಿಸ್ತೀನಿ ಯಾವ ರೀತಿ ನಾನು ರೆಡಿ ಮಾಡಿದೆ ಅಂತಲೂ ಕೂಡ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವೆರಡು ತರಿಸಿರೋದು. ಅದಾದಮೇಲೆ ಅಡುಗೆ ರೂಮ್ಗಂತಾನೆ ಇದನ್ನ ನಾನು ಮೇನಾಗಿ ತರಿಸಿದ್ದು. ನೋಡಿ, ಇದೊಂದು ರ್ಯಾಕ್ ಥರ ತರಿಸಿದ್ದೀನಿ. ಸ್ಪೂನ್ಸು ಇದನ್ನು ಜಸ್ಟ್ ಇದು ಓಪನ್ ಮಾಡಿ ಹಾಕಿದ್ದಷ್ಟೇ, ಇದನ್ನು ಏನು ಓಪನ್ ಮಾಡಿಲ್ಲ ನಾನು. ಕತ್ರಿ ಇತ್ತಲ್ಲಮ್ಮ, ಚಿನ್ನ ಇಲ್ಲಿದೆ. ತರಿಸಿ ಹಾಗೆ ಇಟ್ಟಿದೆ. ಮತ್ತು ಸುಮ್ಮನೆ ಏನಾದರೂ ಈ ರೀತಿ ಏನಾದರೂ ಸುಮ್ಮನೆ ಡ್ಯಾಮೇಜಸ್ ಬಂದರೆ ವಾಪಸ್ ಕೊಡೋದಕ್ಕೆ ಬರುತ್ತಲ್ಲ ಅಂತ ಹೇಳಿ ಜಸ್ಟ್ ಓಪನ್ ಮಾಡಿ ಇಕ್ಕಿದ್ದೆ ಅಷ್ಟೇ. ನಾನು ಪೂರ್ತಿಯಾಗಿ ಓಪನ್ ಮಾಡಿಲ್ಲ, ಇದನ್ನು ಹಾಗೆ ಇಟ್ಟಿದ್ದೀನಿ. ಅದನ್ನ ಇವಾಗ ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಸ್ಟಿಕ್ಕರ್, ಇದು ಮೇಲಿನ ಸ್ಟಿಕ್ಕರ್ ಹೋಗುತ್ತೆ, ಇದು ಫುಲ್ ಪ್ಲೇನ್ ಇದೆ. ಮಾಡ್ತೀನಿ. ಅಂದರೆ ಇದು ಈ ರೀತಿ ಫಿಕ್ಸ್ ಮಾಡೋದಿರಬೇಕು, ಆಮೇಲೆ ಫಿಕ್ಸ್ ಮಾಡಿ ತೋರಿಸ್ತೀನಿ. ಇದು ಒಂದು. ಅದಾದಮೇಲೆ ಈ ಬಾಕ್ಸು ಇದನ್ನು ಕೂಡ ಓಪನ್ ಮಾಡಿದ್ದೀನಿ. ಈ ರೀತಿ ಎಲ್ಲರೂ ಇಟ್ಕೊಳೋದಕ್ಕೆ ಬರುತ್ತೆ, ಟಿವಿ ಹತ್ರ, ಇಲ್ಲಾಂದರೆ ಎಲ್ಲಾದರೂ ಡೆಕೋರೇಟಿವ್ ಹಾಕಿ ಕಾಣಿಸ್ಬೋದು ಅಂತ ಹೇಳಿ ಇದನ್ನು ತರಿಸಿದ್ದೀನಿ ನೋಡಿ. ಹಂಗೆ ಅನ್ಬಾರ್ದು, ಹೋಗುತ್ತೆ. ಇದು ಮೂರು ಡಿಫ್ರೆಂಟ್ ಡಿಫ್ರೆಂಟ್.
ನಮ್ಮಲ್ಲಿ ಇಲ್ಲೊಂದಿಲ್ಬೇಕಾ, ಜೀಜೆ ತಂದಿಲ್ಬೇಕಾ, ಟಿವಿ ಅಂತ ಒಂದು ಇಲ್ಬೇಕು.
ಇದು ರೋಸ್ ಇಂದು, ಆಮೇಲೆ ಇದು ಒಂದು ರೀತಿ ಇದೆ ನೋಡಿ.
ಅದಕ್ಕೆ ಚೆನ್ನಾಗಿ ಕಾಣಿಸ್ತೈತಿ. ಏನ್ ಮಾಡಕ್ಕೆ?
ಇಲ್ಲಿ ಫಿನಿಶಿಂಗೇ ಬೇರೆ ಥರ ಕೊಟ್ಟಿದ್ದಾರೆ. ಇದು ಅಷ್ಟೇ, ಇದು ಕಪ್ ಥರ ಕೊಟ್ಟಿದ್ದಾರೆ, ಇದು ಸೇಮ್ ಕಪ್ ಥರ ಕೊಟ್ಟಿದ್ದಾರೆ.
ಎಲ್ಲ ಮಾಡಕ್ಕೆ.
ಸೊ ಈ ಮೂರು ಬಂದಿದೆ ಇದರಲ್ಲಿ, ಈ ಮೂರು ತರಿಸಿದ್ದೀನಿ.
ಅದು ಮೊಟ್ಟೆನ ಆಯ್ತದ.
ಅದಾದಮೇಲೆ ಇದು ಇವತ್ತು ಬಂದಿರೋದು. ನಾವು ಹೊರಗಡೆ ಹೋಗಿದ್ವಿ, ಫೋನ್ ಮಾಡಿದ್ರು, ಸರಿ ಅಂತ ಹೇಳ್ಬಿಟ್ಟು ತಗೊಂಬಂದು ಕೊಟ್ಟಿದ್ದಾರೆ. ನೋಡ್ಬೇಕಿದು ಹೇಗಿದೆ ಅಂತ ಹೇಳಿ.
ಏನೊಂದಿದಂತ ನಾನು ನೋಡಿಲ್ಲಪ್ಪ.
ವಾಲ್ ಹ್ಯಾಂಗಿಂಗ್ ತರಿಸಿದ್ದೀನಿ. ಈ ರೀತಿ ಹ್ಯಾಂಗ್ ಮಾಡೋದಕ್ಕೆ ಚೆನ್ನಾಗಿದೆ. ಹೇಳ್ಬೇಕಂದ್ರೆ ನಾನು ಚೆನ್ನಾಗಿ ಬರುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ದೆ, ಆದರೆ ಚೆನ್ನಾಗಿದೆ ನೋಡಿ. ಇದು ಒಂದು ಹಾಗೆ ತಗ ಚಿನ್ನ ಇದು.
ಇದೊಂದು ಎರಡು ತರಿಸಿದ್ದೀನಿ. ಸೊ ಇಷ್ಟು ನಾನು ಇವತ್ತು ಶಾಪಿಂಗ್ ಮಾಡಿರೋಂಥದ್ದು. ಇವತ್ತಲ್ಲ, ಈಗಾಗಲೇ ಒಂದು 15 ದಿನ ಆಯಿತು ಬರ್ತಾ ಇದು ಬರ್ತಾನೆ ಬರ್ತಾನೆ ಡೈಲಿ. ಸೊ ಇಷ್ಟು ಇವಾಗ ಶಾಪಿಂಗ್ ಮಾಡಿದ್ದೀನಿ.
ತೋರಿಸ್ತೇಮ್ಮ.
ಹ್ಞೂನಮ್ಮ, ನೋಡೋಣ ನಾಳೆ ನಾನು ಯಾವ ರೀತಿ ರೆಡಿ ಮಾಡ್ತೀನಿ ಅನ್ನೋದನ್ನ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ಒಂದು ವಿಡಿಯೋ. ಹಾಗೆ ಈ ಪ್ರಾಡಕ್ಟ್ ಲಿಂಕ್ಸ್ ಬೇಕಂದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನ ಡಿಸ್ಪ್ಲೇ ಮಾಡ್ತೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪ ಏನಾದ್ರು ಇಷ್ಟ ಆದರೆ ಲೈಕ್ ಅಂಡ್ ಶೇರ್ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ keep watching my channel friends. Have a nice day, bye. ಹಾಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡೋದಕ್ಕೆ ತುಂಬಾನೇ thanks. ಎಲ್ಲರೂ ಕೂಡ ಒಂದೊಂದು ಸ್ವಲ್ಪ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇರ್ತೀರಾ, ಹಾಗಾಗಿ so thank you so much. Bye bye.